ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಿನ್ನೆಯ ಪಾಠದಲ್ಲಿ ನಾವು ಕೇಳಿದಂತೆ ಸಚಕ್ರವದ್ಭ್ರಮಾತುರಂ ನಿಧಾಯ ವಿಧಾಯ ರಾವಣಾತ್ಮಜಂ ಅಪೋತಯದ್ಧರಾತಲೆ ಕ್ಷಣೇನ ಮಾರುತಿ ತನುಹು ಅಂತ ರಾವಣನ ಪರಾಕ್ರಮಕ್ಕೆ ಸರಿ ಸಮಾನವಾದಂಥ ಪರಾಕ್ರಮ ಇದ್ದಂಥವನು ಆ ಅಕ್ಷಕುಮಾರ. ಆ ಅಕ್ಷಕುಮಾರನನ್ನ ಕಾಲು ಹಿಡಿದುಕೊಂಡು ಆಕಾಶಕ್ಕೆ ಹಾರಿ ಅವನನ್ನ ಜೋರಾಗಿ ನೆಲಕ್ಕೆ ಅಪ್ಪಳಿಸಿದ ಮಾರುತಿ ತನುಹು ಹನುಮಂತ. ಮುಂದೆ ಏನಾಯ್ತು ಅಂತ ಮೂವತ್ತನೇ ಶ್ಲೋಕದಿಂದ ನೋಡ್ತಾ ಹೋಗೋಣ. ವಿಚೂರ್ಣಿತೇ ಧರಾತಲೆ ನಿಜೇ ಸುತೇ ಸ ರಾವಣಃ ನಿಶಮ್ಯ ಶೋಕತಾಪಿತಃ ತದಗ್ರಜಂ ಸಮಾದಿಶತ್. ಅಥೇಂದ್ರಜಿನ್ಮಹಾಶರೈಃ ವರಾಸ್ತ್ರ ಸಂಪ್ರಯೋಜಿತೈಃ ತತಕ್ಷ ವಾನರೋತ್ತಮಂ ನ ಚಾಶಕದ್ವಿಚಾಲನೆ. ಪದಚ್ಛೇದ. ವಿಚೂರ್ಣಿತೆ ಧರಾತಲೆ ನಿಜೇ ಸುತೆ ಸಹ ರಾವಣಃ ನಿಶಮ್ಯ ಶೋಕತಾಪಿತಃ ತದಗ್ರಜಂ ಸಮಾದಿಶತ್. ಅಥ ಇಂದ್ರಜಿತ್ ಮಹಾಶರೈಃ ವರಾಸ್ತ್ರ ಸಂಪ್ರಯೋಜಿತೈಃ ತತಕ್ಷ ವಾನರೋತ್ತಮಂ ನ ಚ ಅಶಕತ್ ವಿಚಾಲನೆ.
ಧರಾತಲೆ ಅಪೋಥಯತ್, ಹಿಂದಿನ ಶ್ಲೋಕದಲ್ಲಿ ನೋಡಿದಂತೆ ಭೂಮಿಯ ಮೇಲೆ ಅವನನ್ನ ಅಪ್ಪಳಿಸಿದ. ಅಪ್ಪಳಿಸಿದ ವೇಗಕ್ಕೆ ಅವನೇನಾದ, ವಿಚೂರ್ಣಿತೆ ಧರಾತಲೆ ನಿಜೇ ಸುತೇ ಸ ರಾವಣ, ರಾವಣನ ಮಗನಾದಂತಹ ಅಕ್ಷಕುಮಾರ ಭೂಮಿಯ ಮೇಲೆ ಅಪ್ಪಳಿಸಿದ್ದಕ್ಕೆ ವಿಚೂರ್ಣಿತೆ, ಚೂರ್ಣ ಅಂದ್ರ ಪುಡಿ, ಪುಡಿ ಅಂತ ಅರ್ಥ. ವಿಚೂರ್ಣಿತೆ ಅಂದ್ರೆ ಚೆನ್ನಾಗಿ ಪುಡಿಯಾಗಿ ಬಿಟ್ಟ, ಅರ್ಥಾತ್ ಸತ್ತೇ ಹೋಗಿಬಿಟ್ಟ. ಹನುಮಂತರ ಪರಾಕ್ರಮ ಆ ರೀತಿಯಾದದ್ದು. ಇದನ್ನು ಕೇಳಿದಾಗ ಸಹಜವಾಗಿ ತನ್ನ ಮಗ ಸತ್ತಿದ್ದಕ್ಕೆ ರಾವಣನಿಗೆ ನಿಶಮ್ಯ ಶೋಕ ತಾಪಿತಃ, ತುಂಬಾ ದುಃಖ ಆಯಿತು, ಅದರಿಂದ ಸಿಟ್ಟು ಕೂಡ ಬಂತು. ಆವಾಗ ತದಗ್ರಜಂ ಸಮಾದಿಶತ್, ಅವನ ಅಣ್ಣನಾದಂತಹ ಅರ್ಥಾತ್ ಅಕ್ಷಕುಮಾರನ ಅಣ್ಣನಾದಂತಹ ಇಂದ್ರಜಿತುವನ್ನ ಯುದ್ಧಕ್ಕೆ ಅಂತ ಸಮಾದಿಶತ್ ಆದೇಶ ಮಾಡಿ ಕಳಿಸಿದ. ಇಂದ್ರಜಿತ್ ಮಹಾಶರೈಹಿ ವರಾಸ್ತ್ರ ಸಂಪ್ರಯೋಜಿತೈಹಿ, ಅವನು ಕೂಡ ಭಾರೀ ಪರಾಕ್ರಮಶಾಲಿ ಇಂದ್ರಜಿತ್. ಅವನು ಮಹಾಶರೈಹಿ ಉತ್ತಮವಾದಂಥ ಭಾರಿ ಭಾರಿ ದೊಡ್ಡ ಬಾಣಗಳು, ಅದರ ಜೊತೆಗೆ ವರಾಸ್ತ್ರ ಸಂಪ್ರಯೋಜಿತೈಹಿ, ಅದರಲ್ಲಿ ಒಳ್ಳೆ ಅಸ್ತ್ರದ ಮಂತ್ರವನ್ನು ಜಪ ಮಾಡಿ ಅದನ್ನು ಅಸ್ತ್ರವನ್ನಾಗಿ ಪರಿಣಾಮ ಮಾಡಿ ಪ್ರಯೋಗ ಮಾಡ್ತಾ ಇದ್ದ. ನಿನ್ನೆ ಹೇಳಿದಂತೆ ಕೇವಲ ಬಿಲ್ ಬಾಣ ಅಂತಂದ್ರೆ ಅದೊಂದು ಶಸ್ತ್ರ ಮಾತ್ರ. ಅದು ಅಸ್ತ್ರ ಯಾವಾಗ ಆಗುತ್ತೆ ಅಂದ್ರೆ ಅದರಲ್ಲಿ ಮಂತ್ರವನ್ನ ಅಭಿಮಂತ್ರಣ ಮಾಡಿ ಆ ದೇವತೆಯನ್ನ ಪ್ರಾರ್ಥನೆ ಮಾಡಿ ಬಾಣ ಬಿಟ್ಟಾಗ ಅದು ಅಸ್ತ್ರವಾಗುತ್ತೆ. ಹೀಗೆ ಮಂತ್ರದಿಂದ ಕೂಡಿದ್ದು ಅಸ್ತ್ರ, ಮಂತ್ರ ಇಲ್ಲದೆ ಇರುವುದು ಶಸ್ತ್ರ. ಇಲ್ಲಿ ವರಾಸ್ತ್ರ ಸಂಪ್ರಯೋಜಿತೈಹಿ, ಸಾಮಾನ್ಯ ಯಾವುದೋ ಅಸ್ತ್ರಗಳಲ್ಲ, ಶ್ರೇಷ್ಠ ಅಸ್ತ್ರಗಳನ್ನ ತಾನು ಹನುಮಂತನ ಮೇಲೆ ಪ್ರಯೋಗ ಮಾಡ್ತಾನೆ. ತತಕ್ಷ ಅಂದ್ರೆ ಅದರಿಂದ ಅವನನ್ನು ಆಕ್ರಮಣ ಮಾಡ್ತಾನೆ. ಇಷ್ಟೆಲ್ಲ ಅಸ್ತ್ರಗಳನ್ನ ಹನುಮಂತನ ಮೇಲೆ ಪ್ರಯೋಗ ಮಾಡಿದರೂ ಕೂಡ ಅದೇನಾಗ್ಲಿಲ್ಲ. ವಿಚಾಲನೆ ನ ಚ ಅಶಕತ್, ಕನಿಷ್ಠ ಪಕ್ಷ ಹನುಮಂತನ ವಿಚಾಲನೆ ಅಲುಗಾಡಿಸಲಿಕ್ಕೂ ಕೂಡ ಅದು ಸಾಧ್ಯವಾಗಲಿಲ್ಲ. ಅಂತಂದ್ರೆ ಎಂತಹ ದೊಡ್ಡ ಅಸ್ತ್ರ ಪ್ರಯೋಗ ಮಾಡಿದರೂ ಕೂಡ ಹನುಮಂತನನ್ನ ಸೋಲಿಸೋದು ದೂರ ಉಳಿತು, ಕನಿಷ್ಠ ಹನುಮಂತನನ್ನ ನಿಂತ ಸ್ಥಳದಿಂದಾಗಿ ಅಲುಗಾಡಿಸಲಿಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಮುಂದೆ ಏನ್ ಮಾಡ್ತಾನೆ ಇಂದ್ರಜಿತ್? ಅಥಾಸ್ತ್ರಮುತ್ತಮಂ ವಿಧೇಹೆ ಯುಯೋಜ ಸರ್ವದುಸ್ಸಹಂ ಸತೇನ ತಾಡಿತೋ ಹರಿಃ ವ್ಯಚಿಂತಯನ್ನಿರಾಕುಲಃ ಮಯಾ ವರಾ ವಿಲಂಘಿತಾಃ ಹ್ಯನೇಕಶಃ ಸ್ವಯಂಭುವಃ ಸಮಾನನೀಯ ಏವ ಮೇ ತತೋತ್ರ ಮಾನಯಾಮ್ಯಹಂ. ಪದಚ್ಛೇದ. ಅಥ ಅಸ್ತ್ರಂ ಉತ್ತಮಂ ವಿಧೇಹೆ ಯುಯೋಜ ಸರ್ವದುಸ್ಸಹಂ ಸಹ ತೇನ ತಾಡಿತಃ ಹರಿಃ ವ್ಯಚಿಂತಯತ್ ನಿರಾಕುಲಃ ಮಯಾ ವರಾಹ ವಿಲಂಘಿತಾಃ ಹಿ ಅನೇಕಶಃ ಸ್ವಯಂಭುವಃ ಸಹ ಮಾನನೀಯಃ ಏವ ಮೇ ತತಃ ಅತ್ರ ಮಾನಯಾಮಿ ಅಹಂ. ಇಂದ್ರಜಿತಿಗೆ ಗೊತ್ತಾಯಿತು, ಈ ಕಪಿಯ ಮೇಲೆ ಸಾಮಾನ್ಯ ಅಸ್ತ್ರಗಳನ್ನು ಪ್ರಯೋಗ ಮಾಡಿದರೆ ಸಾಧ್ಯ ಇಲ್ಲ. ಅಸ್ತ್ರಗಳಲ್ಲಿಯೇ ಶ್ರೇಷ್ಠ ಅಸ್ತ್ರವಾದಂತಹ ಅಸ್ತ್ರ ರಾಜ ಅಂತ ಕರೆಸಿಕೊಂಡಂತಹ ಗಾಯತ್ರಿ ಮಂತ್ರದಿಂದ ಅಭಿಮನ್ಯಮಾನವಾದಂತಹ ಬ್ರಹ್ಮಾಸ್ತ್ರವನ್ನು ನಾನು ಪ್ರಯೋಗ ಮಾಡ್ತೇನೆ ಅಂತ ತಾನೇನ್ ಮಾಡ್ತಾ ಇಂದ್ರಜಿತ್, ವಿಧೇಹೇ ಅಸ್ತ್ರಂ, ವಿಧಿ ಅಂದ್ರೆ ಬ್ರಹ್ಮ, ಬ್ರಹ್ಮನ ಅಸ್ತ್ರ, ಅರ್ಥ ಅರ್ಥಾತ್ ಬ್ರಹ್ಮಾಸ್ತ್ರ. ಅದು ಎಂತಹದ್ದು? ಸರ್ವ ದುಸ್ಸಹಂ, ಯಾರಿಂದಲೂ ಕೂಡ ಸಹಿಸಿಕೊಳ್ಳಲಿಕ್ಕೂ ಸಾಧ್ಯವಾಗದೇ ಇರುವುದು ಆ ಬ್ರಹ್ಮಾಸ್ತ್ರ. ಅಂತಹ ಶ್ರೇಷ್ಠವಾದಂತಹ ಬ್ರಹ್ಮಾಸ್ತ್ರವನ್ನ ಆ ಇಂದ್ರಜಿತ್ ಯುಯೋಜ ಪ್ರಯೋಗ ಮಾಡಿದ. ತೇನ ತಾಡಿತಃ ಹರಿಹಿ, ಅದು ಹನುಮಂತನಿಗೆ ಆಕ್ರಮಣವನ್ನು ಮಾಡಿತು, ಹೊಡೆಯಿತು. ಬ್ರಹ್ಮಾಸ್ತ್ರ ಹೊಡೆದರೂ ಕೂಡ ಆ ಹರಿಹಿ, ಹರಿ ಅಂದ್ರೆ ಕಪಿ ಅಂದ್ರೆ ಹನುಮಂತ, ನಿರಾಕುಲಃ ವಿಚಿಂತಯತ್, ಸ್ವಲ್ಪವೂ ಕೂಡ ವಿಚಲಿತನಾಗದೆ ಅಂತೆ. ಅರ್ಥಾತ್ ಬ್ರಹ್ಮಾಸ್ತ್ರದಂತಹ ಬ್ರಹ್ಮಾಸ್ತ್ರ ಬಂದು ಹೊಡೆದರೂ ಕೂಡ ಏನೂ ಆಗದೇ ಇರುವನಂತೆ ನಿಂತುಕೊಂಡು ಸ್ವಲ್ಪ ವಿಚಾರ ಮಾಡ್ತಾರೆ. ಏನ್ ವಿಚಾರ ಮಾಡ್ತಾನೆ? ಮಯಾವರ ವಿಲಂಘಿತ ಅನೇಕಶ ಸ್ವಯಂಭುವ, ಮಯ ಅಂದ್ರೆ ನನ್ನಿಂದ, ಸ್ವಯಂಭುವ ಬ್ರಹ್ಮದೇವರ ಅನೇಕ ವರಗಳು, ಅನೇಕಶಃ ವಿಲಂಘಿತ, ಅನೇಕ ಸಲ ನಾನು ವರಗಳನ್ನು ಉಲ್ಲಂಘನೆ ಮಾಡಿದ್ದೇನೆ. ಹಿಂದೆ ನಾವು ನೋಡಿದಂತೆ ಅನೇಕರಿಗೆ ಬ್ರಹ್ಮದೇವರ ವರ ಇತ್ತು, ಆ ಸಿಂಹಿಕೆ ಮುಂತಾದಂಥವರಿಗೆ ಆ ಎಲ್ಲ ವರವನ್ನು ಕೂಡ ಮೀರಿ ನಿಂತು ಬಿಟ್ಟಿದ್ದ ಹನುಮಂತ. ನಾನು ಅನೇಕ ಸಲ ಬ್ರಹ್ಮದೇವರ ವರಗಳನ್ನ ಮೀರಿದ್ದೇನೆ, ಉಲ್ಲಂಘನೆ ಮಾಡಿದ್ದೇನೆ. ಆದರೆ ಬ್ರಹ್ಮದೇವರು ಏನಾಗಿದ್ದಾರೆ? ನನಗೆ ಮಾನನೀಯ, ಅವರು ನನಗೆ ಗೌರವ ಕೊಡಲಿಕ್ಕೆ ಯೋಗ್ಯನಾದಂಥ ವ್ಯಕ್ತಿಯಾಗಿದ್ದಾರೆ ಅಂತ. ಅಂದ್ರೆ ವಾಸ್ತವಿಕವಾಗಿ ಬ್ರಹ್ಮ ಮತ್ತು ವಾಯುಗಳು ಸಮಾನ ಕಕ್ಷೆಯಲ್ಲಿ ಬರುವಂಥವರು. ಆದರೂ ಕೂಡ ವಾಯುವಿಗಿಂತ ಬ್ರಹ್ಮದೇವರು ಸ್ವಲ್ಪ ಸ್ಥಾನ ಆಧಿಕ್ಯ. ಯಾಕೆಂದ್ರೆ ಮುಂದೆ ಬ್ರಹ್ಮ ಪದವಿಗೆ ಬರುವಂಥವರು ವಾಯುದೇವರು, ಹಾಗಾಗಿ ಸ್ವಲ್ಪ ಆಧಿಕ್ಯ, ಸ್ವಲ್ಪ ಶ್ರೇಷ್ಠತೆ ಬ್ರಹ್ಮದೇವರಿಗೆ. ಹಾಗಾಗಿ ಮೀರಲಿಕ್ಕೆ ಸಾಮರ್ಥ್ಯ ಇದೆ ಅಂತಂದ್ರೆ ಒಂದೇ ಕೆಪಾಸಿಟಿ ಇರುವಂಥವ್ರು ಸ್ವಲ್ಪ ಮಾತ್ರ. ಹಾಗಾಗಿ ನಾನು ಅವರಿಗೆ ಗೌರವ ಕೊಡ್ಲಿಕ್ಕೆ ಯೋಗ್ಯನಾಗಿದ್ದೇನೆ, ಗೌರವ ಅರ್ಹ ಗೌರವಾರ್ಹರಾದಂಥ ವ್ಯಕ್ತಿಯೇನೆ ಬ್ರಹ್ಮದೇವರು. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಬ್ರಹ್ಮಾಸ್ತ್ರಕ್ಕೆ ಗೌರವವನ್ನು ಕೊಡ್ತೇನೆ ಅಂತ ಏನ್ ಮಾಡ್ತಾರೆ ಹನುಮಂತ ದೇವರು? ತೀರ್ಮಾನವನ್ನು ಮಾಡ್ತಾರೆ. ನಾನು ಅನೇಕ ಸಲ ಬ್ರಹ್ಮದೇವರ ವರಗಳನ್ನು ಮೀರಿದ್ದೇನೆ, ಈಗಲೂ ಮೀರುವಂತ ಸಾಮರ್ಥ್ಯ ನನಗೆ ಇದೆ. ಆದರೂ ಕೂಡ ಬ್ರಹ್ಮದೇವರು ನನಗೆ ಮಾನನೀಯರಾದಂತಹ ವ್ಯಕ್ತಿ, ಗೌರವ ಕೊಡ್ಲಿಕ್ಕೆ ಯೋಗ್ಯರಾದಂತಹ ವ್ಯಕ್ತಿ. ಹಾಗಾಗಿ ಅವರಿಗೆ ಗೌರವಕ್ಕೋಸ್ಕರ ಈ ಒಂದು ಬ್ರಹ್ಮಾಸ್ತ್ರವನ್ನು ನಾನು ಸ್ವೀಕಾರ ಮಾಡ್ತೇನೆ, ಅರ್ಥಾತ್ ಅದರ ಎಫೆಕ್ಟಿಗೆ ನಾನು ಒಳಗಾಗ್ತೇನೆ ಅಂತ ತೀರ್ಮಾನ ಮಾಡಿದರು. ಇದು ಒಂದು ಕಾರಣ. ಇನ್ನೊಂದು ಕಾರಣ ಏನು ಅಂತ ಮುಂದೆ ಹೇಳ್ತಾ ಇದ್ದಾರೆ. ಇಮೇ ಚ ಕುರ್ಯುರತ್ರ ಕಿಂ ಪ್ರಹೃಷ್ಟ ರಕ್ಷಸಾಂ ಗಣಾಃ ಇತೀಹ ಲಕ್ಷ್ಯಮೇವ ಮೇ ಸ ರಾವಣಶ್ಚ ದೃಶ್ಯತೆ. ಇದಂ ಸಮೀಕ್ಷ್ಯ ಬದ್ಧವತ್ ಸ್ಥಿತಂ ಕಪೀಂದ್ರಮಾಶುತೆ ಭವಂಧುರನ್ಯಪಾಶಕೈಃ ಜಗಾಮ ಚಾಸ್ತ್ರಮಸ್ಯ ತತ್. ಪದಚ್ಛೇದ. ಇಮೇ ಚ ಕುರ್ಯುಃ ಅತ್ರ ಕಿಂ ಪ್ರಹೃಷ್ಟರಕ್ಷಸಾಂ ಗಣಾಃ ಇತಿ ಇಹ ಲಕ್ಷ್ಯಂ ಏವ ಮೇ ಸಹ ರಾವಣಃ ಚ ದೃಶ್ಯತೆ. ಇದಂ ಸಮೀಕ್ಷ್ಯ ಬದ್ಧವತ್ ಸ್ಥಿತಂ ಕಪೀಂದ್ರಂ ಆಶು ತೇ ಬಬಂಧುಃ ಅನ್ಯಪಾಶಕೈಃ ಜಗಾಮ ಚ ಅಸ್ತ್ರಂ ಅಸ್ಯ ತತ್. ಒಂದು ಕಾರಣ ಬ್ರಹ್ಮದೇವರಿಗೆ ಗೌರವ ಕೊಡಬೇಕು. ಇನ್ನೊಂದು ಇಮೇಚ ಕುರಿಯುರತ್ರ ಕಿಂ ಪ್ರಹೃಷ್ಟ ರಕ್ಷಸಾಂಗಣ, ಈ ಆ ರಾಕ್ಷಸರಿಗೆ ತುಂಬಾ ಸಂತೋಷ ಆಗ್ಬಿಟ್ಟಿದೆ ಈಗ. ಯಾಕೆಂದ್ರೆ ಒಂದು ಸಂತೋಷಕ್ಕೆ ಕಾರಣ ಇಂದ್ರಜಿತ್ ಬಂದ್ಬಿಟ್ಟಿದ್ದಾನೆ, ಗೆದ್ದೇ ಗೆಲ್ತಾರೆ ಅಂತ ಇಂದ್ರಜಿತನ ಪರಾಕ್ರಮದಲ್ಲಿ ಭಾರಿ ನಂಬಿಕೆ. ಇನ್ನು ಇಂದ್ರಜಿತ್ ಪ್ರಯೋಗ ಮಾಡಿದ್ಯಾವ್ದ ಅಸ್ತ್ರವನ್ನ? ಬ್ರಹ್ಮಾಸ್ತ್ರವನ್ನ. ಹಾಗಾಗಿ ಈ ಕಪಿ ಬಂಧನ ಆಗೇ ಬಿಡುತ್ತು ಅಂತ ತುಂಬಾ ಖುಷಿ ಪಟ್ಟು ಬಿಟ್ರು ಎಲ್ಲ ರಾಕ್ಷಸರು ಕೂಡ, ಭಾರಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಆವಾಗ ಹನುಮಂತ ಚಿಂತನೆ ಮಾಡ್ತಾನೆ, ಪ್ರಹೃಷ್ಟ ರಕ್ಷಸಾಂಗಣ, ತುಂಬಾ ಸಂತೋಷ ಪಡ್ತಾ ಇದ್ದಾರೆ ಕಪಿಗಳು, ಇವ್ರು ಏನ್ ಮಾಡ್ತಾರೆ ಅದನ್ನ ನೋಡೋಣ ಅಂತ. ಇಮೇಚ ಕುರಿಹು ಅತ್ರ ಕಿಂ, ಇಮೆ ಅಂದ್ರೆ ಈ ಕಪಿಗಳು ಕಿಂ ಕುರಿಹು ಏನ್ ಮಾಡ್ಬೋದು ಮುಂದೆ, ನೆಕ್ಸ್ಟ್ ಮೂಮೆಂಟ್ ಏನ್ ಇವ್ರದು ಅದನ್ನ ನೋಡ್ಬೇಕು.
ಆಮೇಲೆ ನನ್ನ ಲಕ್ಷ್ಯ, ನನ್ನ ಉದ್ದೇಶ ಏನು? ಇತಿ ಇಹ ಲಕ್ಷ್ಯಂ ಏವ ಮೇ ಮೇ ಲಕ್ಷ್ಯ, ನನ್ನ ಉದ್ದೇಶ, ಪ್ರಧಾನ ಉದ್ದೇಶ ಒಂದು ಸೀತೆಯನ್ನು ಹುಡುಕಿಕೊಂಡು ಬರಬೇಕು, ಇನ್ನೊಂದು ರಾವಣ ಹತ್ತಿರ ರಾಯಭಾರಿಯಾಗಿಯೂ ಹೋಗಬೇಕು. ಸೊ ನಾನು ರಾವಣ ಹತ್ತಿರ ರಾಯಭಾರಿಯ ಹೋಗ್ಬೇಕಂದ್ರೆ ರಾವಣನನ್ನ ಮೊದಲು ನೋಡ್ಬೇಕು. ಇವಾಗ ನಾನು ಬಂಧನಕ್ಕೆ ಒಳಪಟ್ಟು ಬಿಟ್ರೆ ರಾವಣನನ್ನ ಸುಲಭವಾಗಿ ನೋಡಬಹುದು. ಸೊ ಇತೀಹ ಲಕ್ಷ್ಯಮೇವ ಮೇ ಸ ರಾವಣಶ್ಚ ದೃಶ್ಯತೆ, ರಾವಣನು ನನಗೆ ಕಾಣ್ತಾನೆ. ಈ ಕಪಿಗಳು ಏನ್ ಮಾಡ್ತಾರ ಅಂತನೂ ನೋಡ್ಬೇಕು ಕ್ಯೂರಿಯಾಸಿಟಿಯಿಂದ, ರಾವಣನು ಕೂಡ ಕಾಣ್ತಾನೆ. ಹಾಗಾಗಿ ನಾನೇನ್ ಮಾಡ್ಬೇಕು, ಇದಂ ಸಮೀಕ್ಷ ಬದ್ಧವತ್, ಈ ರೀತಿಯಾಗಿ ಸಮೀಕ್ಷೆ ಚೆನ್ನಾಗಿ ಆಲೋಚನೆ ಮಾಡಿದಂತಹ ಹನುಮಂತ ಬದ್ಧವತ್ ಸ್ಥಿತಂ, ಬ್ರಹ್ಮಾಸ್ತ್ರಕ್ಕೆ ಬಂಧನಕ್ಕೆ ಒಳಗಾದವರಂತೆ ನಿಂತುಕೊಂಡ. ಆಚಾರ್ಯರ ಮಾತು ಗಮನಿಸಿ, ಬದ್ಧವತ್ ಬಂಧನಕ್ಕೆ ಒಳಗಾದವನಂತೆ, ವಾಸ್ತವಿಕವಾಗಿ ಬಂಧನಕ್ಕೆ ಒಳಗಾಗಲಿಲ್ಲ, ಬಂಧನಕ್ಕೆ ಒಳಗಾಗ ಒಳಗಾದವರಂತೆ ನಿಂತುಕೊಂಡ್ರು ಯಾರು? ಹನುಮಂತ ದೇವರು. ಈ ಸಂದರ್ಭದಲ್ಲಿ ರಾಕ್ಷಸರು ಸುಮ್ಮನೆ ಬಿಡುವ, ಅವರಿಗೆ ಈ ಬ್ರಹ್ಮಾಸ್ತ್ರದ ಮೇಲೆ ಅಷ್ಟು ನಂಬಿಕೆ ಇರಲಿಲ್ಲ. ಹಾಗಾಗಿ ಅವರೇ ಮಾಡ್ತಾರೆ, ಬಬಂದುಹು ಅನ್ಯಪಾಶಕೈಹಿ, ಬೇರೆ ಸಾಮಾನ್ಯ ಹಗ್ಗಗಳಿಂದಾಗಿ ಆ ಕಪಿಯನ್ನ, ಹನುಮಂತನನ್ನ ಕಟ್ಟಿಬಿಟ್ರು. ಬ್ರಹ್ಮಾಸ್ತ್ರದಂತಹ ಬ್ರಹ್ಮಾಸ್ತ್ರ ಇರಬೇಕಾದ್ರೆ ಇನ್ ಬೇರೆ ಹಗ್ಗ ಏನ್ ಮಾಡ್ಲಿಕ್ಕೆ ಸಾಧ್ಯ? ಬ್ರಹ್ಮಾಸ್ತ್ರ ಒಂದೇ ಸಾಕು. ಆದರೆ ಅವ್ರು ಈ ಕಪಿ ಇಷ್ಟೆಲ್ಲ ಮಾಡ್ಬಿಟ್ಟಿದ್ದಾನೆ, ಸೊ ಈ ಕಪಿ ಮೇಲೆ ಬ್ರಹ್ಮಾಸ್ತ್ರ ಎಫೆಕ್ಟ್ ಮಾಡುತ್ತೋ ಇಲ್ವೋ ಅಂತ ಬ್ರಹ್ಮಾಸ್ತ್ರದ ಮೇಲೇನೆ ಅಪನಂಬಿಕೆಯನ್ನು ತೋರಿ ಪಾಶಕೈಹಿ, ಹಿಂದೆ ಅನೇಕ ಸಲ ಹೇಳಿದಂತೆ ಕ ಎನ್ನುವಂತಹ ಒಂದು ಅಕ್ಷರ ಸಾಮಾನ್ಯವಾಗಿ ಕುತ್ಸಿತ, ಲೋ ಲೆವೆಲ್ ಎನ್ನುವಂತಹ ಅರ್ಥದಲ್ಲಿ ಬರುತ್ತೆ. ಹಾಗಾಗಿ ಪಾಶಕೈಹಿ ಬೇರೆ ಸಾಮಾನ್ಯ ಹಗ್ಗಗಳಿಂದ, ಬ್ರಹ್ಮಾಸ್ತ್ರದಂತಹ ದೊಡ್ಡ ಅಸ್ತ್ರ ಇರಬೇಕಾದ್ರೆ ಸಾಮಾನ್ಯ ಹಗ್ಗಗಳಿಂದಾಗಿ ಅವನನ್ನ ಬಬಂದುಹು, ಹನುಮಂತನನ್ನ ಕಟ್ಟಿದರು. ಆವಾಗ ಏನಾಯಿತು? ಅಸ್ಯ ಅಸ್ತ್ರಂ ಜಗಾಮ, ಈ ಇಂದ್ರಜಿತು ಪ್ರಯೋಗ ಮಾಡಿದಂತಹ ಅಸ್ತ್ರ ಬ್ರಹ್ಮಾಸ್ತ್ರ ಹೊರಟೇ ಹೋಗಿಬಿಡ್ತು. ಯಾಕೆ? ಬ್ರಹ್ಮಾಸ್ತ್ರದ ಮೇಲೆ ನಂಬಿಕೆ ಇಲ್ಲದೆ ಬೇರೆ ಹಗ್ಗಗಳನ್ನು ಕಟ್ಟಿದರು ಅಂತಂದ್ರೆ ಅದು ಬ್ರಹ್ಮಾಸ್ತ್ರಕ್ಕೆ ಮಾಡಿದಂತಹ ಅಪಮಾನ. ಹಾಗಾಗಿ ತನ್ನ ಮೇಲೆ ನಂಬಿಕೆ ಇಲ್ಲದೆ ಇರುವಂತಹ ಈ ಇಂದ್ರಜಿತು ಮುಂತಾದಂತಹ ಕಪಿಗಳನ್ನು ಬಿಟ್ಟು, ಆ ರಾಕ್ಷಸರನ್ನು ಬಿಟ್ಟು ಬ್ರಹ್ಮಾಸ್ತ್ರ ಹೊರಟೇ ಹೋಗಿಬಿಡುತ್ತು. ಹಾಗಾಗಿ ಈಗ ಹನುಮಂತರ ಮೇಲೆ ಬ್ರಹ್ಮಾಸ್ತ್ರ ಇರುವಂತಹ ಪ್ರಮೇಯವೇ ಇಲ್ಲ. ಮೈ ಮೇಲೆ ಇರೋದು ಸಾಮಾನ್ಯ ಅಸ್ತ್ರ ಹಗ್ಗಗಳು ಮಾತ್ರ. ಅದಕ್ಕೆ ಬಂಧನಕ್ಕೆ ಒಳಗಾದವನಂತೆ ನಟಿಸಿ ಹನುಮಂತ ರಾವಣನ ಹತ್ತಿರ ಹೋಗ್ತಾ ಇದ್ದಾನೆ. ಮುಂದಿನ ಶ್ಲೋಕ, ಅಥ ಪ್ರಗೃಹ್ಯತಂ ಕಪಿಂ ಸಮೀಪಮಾನಯಂಶ್ಚತೆ ನಿಶಾಚರೇಶ್ವರಸ್ಯ ತಂ ಸಪೃಷ್ಟವಾಂಶ್ಚ ರಾವಣಃ.
ಕಪೇ ಕುತೋಸಿ ಕಸ್ಯ ವಾ ಕಿಮರ್ಥಮೀದೃಶಂ ಕೃತಂ ಇತೀರಿತಃ ಸ ಚಾವದತ್ ಪ್ರಣಮ್ಯ ರಾಮಮೀಶ್ವರಂ. ಪದಚ್ಛೇದ. ಅಥ ಪ್ರಗೃಹ್ಯ ತಂ ಕಪಿಂ ಸಮೀಪಂ ಆನಯನ್ ಚ ತೇ ನಿಶಾಚರೇಶ್ವರಸ್ಯ ತಂ ಸಹ ಪೃಷ್ಟವಾನ್ ಚ ರಾವಣಃ ಕಪೇ ಕುತಃ ಅಸಿ ಕಸ್ಯ ವಾ ಕಿಮರ್ಥಂ ಈದೃಶಂ ಕೃತಂ ಇತಿ ಈರಿತಃ ಸಹ ಚ ಅವದತ್ ಪ್ರಣಮ್ಯ ರಾಮಂ ಈಶ್ವರಂ. ಕೊನೆಗೆ ಎಲ್ಲ ಆ ರಾಕ್ಷಸರು ಕೂಡ ಸೇರಿಕೊಂಡು ತಂ ಕಪಿಂ ಪ್ರಗೃಹ್ಯ, ಆ ಹನುಮಂತನನ್ನು ಹಿಡಿದುಕೊಂಡು ನಿಶಾಚರೇಶ್ವರಸ್ಯ ಸಮೀಪಂ ಆನಯಂ, ನಿಶಾಚರೇಶ್ವರ ರಾಕ್ಷಸರ ಒಡೆಯನಾದಂತಹ ರಾವಣನ ಹತ್ತಿರ ಕರೆದುಕೊಂಡು ಬರ್ತಾರೆ. ಆವಾಗ ರಾವಣನು ಕೂಡ ಪೃಷ್ಟವಾನ್, ಅವನನ್ನು ಪ್ರಶ್ನೆ ಮಾಡ್ತಾ ಇದ್ದಾನೆ. ಏನಂತ ಕೇಳಿದ? ಕಪೇ, ಏ ಕಪಿಯೇ, ಕುತಃ ಅಸಿ, ಕುತಃ ಅಂದ್ರೆ ಎಲ್ಲಿಂದ ಅಂತ, ಎಲ್ಲಿಂದ ನೀನು ಬಂದಿದ್ದೀಯಾ? ಕಸ್ಯವ, ಯಾರಿಗೋಸ್ಕರ ಬಂದಿದ್ದೀಯಾ ಅಥವಾ ಯಾರ ದೂತ ನೀನು? ಕಿಮರ್ಥಮೀದೃಶಂ ಕೃತಂ, ಯಾತಕ್ಕೋಸ್ಕರ, ಕಿಮರ್ಥಂ ಅಂದ್ರೆ ಯಾತಕ್ಕೋಸ್ಕರ ಅಂತ, ಈದೃಶಂ ಕೃತಂ ಈ ರೀತಿಯಾಗಿ ಮಾಡಿದ್ದೀಯಾ, ಎಲ್ಲವನ್ನು ಕೂಡ ಹೇಳು ಅಂತ ಅವನು ಕೇಳಿದಾಗ ಇತೀರಿತಃ ಸಚಾವದತ್, ಈ ರೀತಿಯಾಗಿ ರಾವಣ ಹೇಳಿದಾಗ ಆ ಹನುಮಂತ ಈಶ್ವರಂ ರಾಮಂ ಪ್ರಣಮ್ಯ ಅವದತ್, ಎಲ್ಲರಿಗೂ ಸ್ವಾಮಿಯಾದಂತಹ ರಾಮದೇವರಿಗೆ ಮನಸಾ ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿ ಅವದತ್ ಹೇಳ್ತಾ ಇದ್ದಾನೆ. ಏನ್ ಹೇಳಿದ? ಅವೈಹಿ ದೂತಮಾಗತಂ ದುರಂತ ವಿಕ್ರಮಸ್ಯ ಮಾಂ ರಘೂತ್ತಮಸ್ಯ ಮಾರುತಿಂ ಕುಲಕ್ಷಯೇತವೇಶ್ವರಂ ನ ಚೇತ್ ಪ್ರದಾಸ್ಯಸಿ ತ್ವರನ್ ರಘೂತ್ತಮ ಪ್ರಿಯಾಂ ತದಾ ಸಪುತ್ರ ಮಿತ್ರ ಬಾಂಧವೋ ವಿನಾಶಮಾಶು ಯಾಸ್ಯಸಿ. ಪದಚ್ಛೇದ. ಅವೈಹಿ ದೂತಂ ಆಗತಂ ದುರಂತ ವಿಕ್ರಮಸ್ಯ ಮಾಂ ರಘುತ್ತಮಸ್ಯ ಮಾರುತಿಂ ಕುಲಕ್ಷಯೇ ತವ ಈಶ್ವರಂ ನ ಚೇತ್ ಪ್ರದಾಸ್ಯಸಿ ತ್ವರನ್ ರಘುತ್ತಮ ಪ್ರಿಯಾಂ ತದ ಸಪುತ್ರಮಿತ್ರ ಬಾಂಧವಃ ವಿನಾಶಂ ಆಶು ಯಾಸ್ಯಸಿ. ಆವಾಗ ಹನುಮಂತ ಹೇಳುವಂತಹ ಮಾತು, ನಾನು ಸಮುದ್ರವನ್ನು ಹಾರಿಕೊಂಡು ಬಂದಂಥವನು, ಸಿಂಹಿಕೆಯನ್ನು ಸಂಹಾರ ಮಾಡಿದಂಥವನು, ಲಂಕಿಣಿಯ ನಿಗ್ರಹ ಮಾಡಿದಂಥವನು, ಇಡೀ ಅಶೋಕವನವನ್ನು ನಾಶ ಮಾಡಿದಂಥವನು, ನಿನ್ನ ಎಂಬತ್ತು ಕೋಟಿ ಸೈನ್ಯವನ್ನು ನಾಶ ಮಾಡಿ ನಿನ್ನ ಸರಿಸಮಾನನಾದಂತಹ ಅಕ್ಷಕುಮಾರನನ್ನು ಸಂಹಾರ ಮಾಡಿದಂಥವನು ಅಂತ ಒಂದೇ ಒಂದು ಮಾತನ್ನು ತಾನು ಮಾಡಿಕೊಂಡಿದ್ದನ್ನು ಹೇಳಲೇ ಇಲ್ಲ. ಹನುಮಂತ ಹೇಳಿದ್ದೇನು? ಅವೈಹಿ ದೂತಮಾಗತಂ, ನಾನು ಸೇವಕ. ಯಾರ ಸೇವಕ? ದುರಂತ ವಿಕ್ರಮಸ್ಯ ರಘುತ್ತಮಸ್ಯ ದೂತಂ, ಅಪಾರವಾದಂತಹ ಪರಾಕ್ರಮ ಇರುವಂತಹ ರಾಮದೇವರ ದೂತ. ಪರಾಕ್ರಮ ಅದು ರಾಮದೇವರಿಗೆ ವಿಶೇಷಣ, ಹನುಮಂತರಿಗಲ್ಲ. ಮಹಾಪರಾಕ್ರಮಶಾಲಿಯಾದಂತಹ ರಾಮದೇವರ ಸೇವಕ ನಾನು ಎಂಬುದಾಗಿ ನೀನು ಅವೈಹಿ ತಿಳಿ. ಅಷ್ಟು ಮಾತ್ರ ಅಲ್ಲ, ಕುಲಕ್ಷಯೇ ತವೇಶ್ವರಂ, ಇಡೀ ನಿನ್ನ ಕುಲವನ್ನೇ ನಾಶ ಮಾಡಲಿಕ್ಕೆ ನಾನು ಸಮರ್ಥ ಅಂಥವನು ನಾನು ಎಂಬುದಾಗಿ ತಿಳಿ ಅಂತ ಹೇಳ್ತಾ ಇದ್ದಾರೆ. ಇದು ಹನುಮಂತ ದೇವರ ವಿನಯ. ವಾಲ್ಮೀಕಿ ರಾಮಾಯಣದಲ್ಲೂ ಕೂಡ ಇದೇ ಮಾತು ಬರುತ್ತೆ. ದಾಸೋಹಂ ಕೋಸಲೇಂದ್ರಸ್ಯ ರಾಮಸ್ಯ ಅಕ್ಲಿಷ್ಟ ಕರ್ಮಣಃ ನರಾವಣ ಸಹಸ್ರಮೇ ಯುದ್ಧೇ ಪ್ರತಿಬಲಂ ಭವೇತ್. ನಾನು ರಾಮದೇವರ ದೂತ, ನಿನ್ನಂತಹ ರಾವಣರು ಒಬ್ಬರಲ್ಲ ಇಬ್ಬರಲ್ಲ, ಸಾವಿರ ಜನ ರಾವಣರು ಬಂದರೂ ಕೂಡ ನನ್ನನ್ನ ಎದುರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೊಳ್ತಾರೆ. ಹೀಗೆ ತಮ್ಮ ಪರಿಚಯವನ್ನ ರಾಮನ ಸೇವಕ ಅಂತ ಹನುಮಂತ ದೇವರು ಮಾಡಿಕೊಂಡ್ರು. ಮುಂದೆ ಹೇಳ್ತಾರೆ, ನಚೇತ್ ಪ್ರದಾಸ್ಯಸಿ ತ್ವರನ್ ರಘುತ್ತಮ ಪ್ರಿಯಂ ತದ. ನೀನು ತ್ವರನ್ ಆದಷ್ಟು ಬೇಗ ರಘುತ್ತಮ ಪ್ರಿಯಾಂ ರಾಮದೇವರ ಪತ್ನಿಯಾದಂತಹ ಸೀತೆಯನ್ನ ಪ್ರದಾಸ್ಯಸಿ ಕೊಟ್ಟರೆ ಉಳ್ಕೊಳ್ತೀಯ, ನ ನಚೇತ್ ಕೊಡದೇ ಹೋದರೆ ಸಪುತ್ರ ಮಿತ್ರ ಬಾಂಧವ, ನೀನೊಬ್ಬನಲ್ಲ, ನೀನು ಮಾಡಿದ ಕರ್ಮಕ್ಕೆ ನೀನು, ನಿನ್ನ ಪುತ್ರರು, ನಿನ್ನ ಮಿತ್ರರು, ಇಡೀ ಲಂಕೆಗೆ ಲಂಕೆಯೇನೆ ಸಪುತ್ರ ಮಿತ್ರ ಬಾಂಧವ, ಬಾಂಧವರಿಂದ ಸಹಿತನಾಗಿ ವಿನಾಶಂ ಆಶು ಯಾಸ್ಯಸಿ, ಆದಷ್ಟು ಬೇಗ ನೀನು ನಾಶವಾಗ್ತೀಯ ಎಂಬುದಾಗಿ ಎಚ್ಚರಿಕೆಯನ್ನ ಹನುಮಂತ ರಾವಣನಿಗೆ ಕೊಡ್ತಾ ಇದ್ದಾನೆ. ಮುಂದೆ ಹೇಳ್ತಾನೆ, ನ ರಾಮ ಬಾಣಧಾರಣೆ ಕ್ಷಮಾ ಸುರೇಶ್ವರ ಅಪಿ ವಿರಿಂಚ ಶರ್ವಪೂರ್ವಕಾಃ ಕಿಮುತ್ವಮಲ್ಪಸಾರಕಃ ಪ್ರಕೋಪಿತಸ್ಯ ತಸ್ಯ ಕಃ ಪುರಸ್ಥಿತೌ ಕ್ಷಮೋ ಭವೇತ್. ಸುರಾಸುರೋರಗಾದಿಕೆ ಜಗತ್ಯಚಿಂತ್ಯ ಕರ್ಮಣಃ. ಪದಚ್ಛೇದ. ನ ರಾಮಬಾಣಧಾರಣೆ ಕ್ಷಮಾಃ ಸುರೇಶ್ವರಾಃ ಅಪಿ ವಿರಿಂಚ ಶರ್ವಪೂರ್ವಕಾಃ ಕಿಮು ತ್ವಂ ಅಲ್ಪಸಾರಕಃ ಪ್ರಕೋಪಿತಸ್ಯ ತಸ್ಯ ಕಃ ಪುರಸ್ಥಿತೌ ಕ್ಷಮಃ ಭವೇತ್ ಸುರಾಸುರೋರಗಾದಿಕೆ ಜಗತಿ ಅಚಿಂತ್ಯ ಕರ್ಮಣಃ. ಮುಂದೆ ರಾಮದೇವರ ಪರಾಕ್ರಮದ ಬಗ್ಗೆ ಹೇಳ್ತಾ ಇದ್ದಾರೆ. ರಾಮಬಾಣ ಧಾರಣೆ ಕ್ಷಮಾ ಸುರೇಶ್ವರಾಹಪಿ, ರಾಮದೇವರ ಬಾಣವನ್ನ ಎದುರಿಸಲಿಕ್ಕೆ ಶರ್ವಪೂರ್ವಕ ಬ್ರಹ್ಮರುದ್ರಾದಿ ದೇವಾನುದೇವತೆಗಳ ಕೈಯಿಂದಲೂ ಕೂಡ ಸಾಧ್ಯ ಇಲ್ಲ. ಬ್ರಹ್ಮರುದ್ರಾದಿ ಮೊದಲಾದಂತಹ ಸುರೇಶ್ವರ ದೇವೋತ್ತಮರ ಕೈಯಲ್ಲೂ ಕೂಡ ಸಾಧ್ಯ ಇಲ್ಲ. ಅಂತಹದರಲ್ಲಿ ಕಿಮುತ್ತಂ ಅಲ್ಪಸಾರಕಃ, ನಿನ್ನಂತಹ ಒಬ್ಬ ಸಾಮಾನ್ಯ ವ್ಯಕ್ತಿ ಬ್ರಹ್ಮರುದ್ರಾದಿಗಳ ಕೈಯಿಂದಲೇ ಸಾಧ್ಯ ಇಲ್ಲ. ಆ ಬ್ರಹ್ಮರುದ್ರಾದಿಗಳ ವರವನ್ನ ಇಟ್ಟುಕೊಂಡು ಮೆರೆದಾಡ್ತಾ ಇರುವಂತಹ ನಿನ್ನ ಕೈಯಲ್ಲಂತೂ ಸರ್ವಥಾ ಸಾಧ್ಯ ಇಲ್ಲ. ಪ್ರಕೋಪಿತಸ್ಯ ತಸ್ಯಕ ಪುರಸ್ಥಿತೋ ಕ್ಷಮೋ ಭವೇತ್. ಒಂದು ವೇಳೆ ಆ ರಾಮದೇವರಿಗೆ ಸಿಟ್ಟು ಬಂತು ಅಂತಂದ್ರೆ ಪ್ರಕೋಪಿತಸ್ಯ ಸಿಟ್ಟಾದಂತಹ ಅವರ ಮುಂದೆ ನಿಲ್ಲಲಿಕ್ಕೂ ಕೂಡ ಯಾರು ಸಮರ್ಥರಲ್ಲ. ಪುರಃ ಸ್ಥಿತವು ಮುಂದೆ ನಿಲ್ಲಲಿಕ್ಕೂ ಕೂಡ ಕ್ಷಮೋ ನ ಭವೇತ್, ಯಾರು ಕೂಡ ಸಾಧ್ಯರಿಲ್ಲ. ಎಂಥವರು? ಸುರಾಸುರೋರಗಾದಿಕೆ ಜಗತ್ಯ ಚಿಂತ್ಯ ಕರ್ಮಣಃ, ಜಗತ್ತಿನಲ್ಲಿ ಅಚಿಂತ್ಯ ಕರ್ಮಣಃ ಅಪಾರವಾದಂತಹ ಕಾರ್ಯವನ್ನು ಮಾಡ್ತಾ ಇರುವಂತಹ ಆ ರಾಮದೇವರ ಸಿಟ್ಟಿನ ಮುಂದೆ ಸುರ ದೇವತೆಗಳು, ಅಸುರ ರಾಕ್ಷಸರು, ಉರಗ ಅಂದ್ರೆ ಸರ್ಪ ಅಂದ್ರೆ ನಾಗಗಳು, ದೈವಾನು ದೇವತೆಗಳಾಗಲಿ ರಾಕ್ಷಸರಾಗಲಿ ಸರ್ಪಗಳಾಗಲಿ ಯಾರೂ ಕೂಡ ಈ ಹನುಮ ಆ ರಾಮದೇವರ ಕಣ್ಣ ಮುಂದೆ ನಿಲ್ಲಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಅಂತಹ ಪರಾಕ್ರಮಶಾಲಿಯಾದಂಥವನು ರಾಮದೇವರು. ಹಾಗಾಗಿ ಆದಷ್ಟು ಬೇಗ ಅವನ ಹೆಂಡತಿನ ಒಪ್ಪಿಸು, ಇಲ್ಲದೆ ಹೋದರೆ ನಿನ್ನ ನಾಶ ಖಂಡಿತ ಎಂಬುದಾಗಿ ಒಬ್ಬ ರಾಯಭಾರಿಯಾದಂಥವನು ಏನೇನು ಮಾಹಿತಿ ಕೊಡಬೇಕು. ಒಂದು, ತಾನು ಬಂದದ್ದು ಯಾರು ಅಂತ ಕೂಡ ತನ್ನ ಮಾಹಿತಿ ಕೊಡಬೇಕು. ಇನ್ನೊಂದು, ತನ್ನ ಕಡೆಯ ಒಡೆಯನ ಮಾಹಿತಿ ಏನು, ಅವನ ಸೈನ್ಯ ಏನು, ಅವನ ಪರಾಕ್ರಮ ಏನು ಅಂತ ಅದರ ಮಾಹಿತಿಯನ್ನು ಕೊಡಬೇಕು. ಹೀಗೆ ಹನುಮಂತ ಜಾಣನಾಗಿ ಬಂದು ಸೀತೆಯನ್ನು ಹುಡುಕಿದ, ತನ್ನ ಪರಾಕ್ರಮವನ್ನು ತೋರಿಸಿಕೊಟ್ಟು ಮೂರನೇ ಒಂದು ಭಾಗವನ್ನ ಸೈನ್ಯವನ್ನು ನಾಶವೂ ಮಾಡಿದ, ಅಕ್ಷಕುಮಾರನನ್ನು ಸಂಹಾರ ಮಾಡಿದ. ಅಷ್ಟು ಮಾತ್ರ ಅಲ್ಲ, ರಾವಣನಿಗೆ ರಾಮನ ಪರಾಕ್ರಮದ ಪರಿಚಯವನ್ನು ಕೂಡ ಚೆನ್ನಾಗಿ ಮಾಡಿಕೊಟ್ಟ. ಅತ್ಯಂತ ವಿಸ್ತಾರವಾಗಿ ಅದು ವಾಲ್ಮೀಕಿ ರಾಮಾಯಣದಲ್ಲಿ ಇದೆ. ಹಿಂದೆನೆ ಹೇಳಿದಂತೆ ಸುಮಾರು ಎರಡು ಸಾವಿರದ ನೂರು ಶ್ಲೋಕಗಳಲ್ಲಿ ವಿಸ್ತಾರವಾಗಿ ಸುಂದರಕಾಂಡದ ವರ್ಣನೆ ಅನ್ನೋದು ವಾಲ್ಮೀಕಿ ರಾಮಾಯಣದಲ್ಲಿ ಇದೆ. ಇಲ್ಲ ಐವತ್ತು ಶ್ಲೋಕಗಳಲ್ಲಿ ಎಷ್ಟು ಬೇಕಷ್ಟು ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಹೀಗೆ ವಿಸ್ತಾರವಾಗಿ ಅಲ್ಲಿ ರಾಮದೇವರ ಪರಾಕ್ರಮದ ಪರಿಚಯವನ್ನು ಅವರಿಗೆ ಮಾಡಿಸಿಕೊಡ್ತಾನೆ. ಇಷ್ಟು ಹೇಳಿದಾಗ ರಾವಣ ಮುಂದೆ ಏನ್ ಮಾಡಿದ, ಅದಕ್ಕೆ ಪ್ರತಿಯಾಗಿ ಹನುಮಂತ ಏನ್ ಮಾಡಿದ ಅನ್ನುವಂಥ ವಿಚಾರಗಳನ್ನ ಮತ್ತೆ ನಾಳೆ ಪಾಠದಲ್ಲಿ ಸೇರಿದಾಗ ಚಿಂತನೆ ಮಾಡೋಣ ಅಂತ ಹೇಳ್ತಾ ಇಂದಿನ ಪಾಠವನ್ನ.